ಹಾಯ್ ಹಲೋ ನಮಸ್ಕಾರ, welcome back to my channel. ಎಲ್ಲರೂ ಆರಾಮಿದ್ದೀರಿಲ್ಲೋ? I hope ನೀವು ಎಲ್ಲರೂ ಆರಾಮಿದ್ದೀರ ಅಂತ ಅಂದ್ಕೊಂಡಿನಿ. ನಿಮ್ಮ ಪ್ರೀತಿ ಸ್ನೇಹದಿಂದ ನಾವು ಸಹ ಆರಾಮಿದ್ದೀವಿ ನೋಡಿರಿ. ಇವತ್ತು ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿನಿ. ಯಾರೆಲ್ಲ ಮೊದಲಿಗೆ ನೋಡ್ಲಿಕ್ಕತ್ತೀರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿರಿ, ವಿಡಿಯೋಕ್ಕೆ ಲೈಕ್ ಮಾಡಿರಿ. ಬರ್ರಿ, ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡ್ತಾ ಹೋಗ್ರಿ. ಬರ್ರಿ, ಈಗ ತೋಟದ ಕಡೆ ಹೋಗೋಣ, ಎಲ್ಲ ನೋಡೋಣ.
ನೋಡ್ರಿ, ಇಲ್ಲಿ ತೋಟಕ್ಕೆ ಬಂದೀವಿ. ನಮ್ಮದು ಮೂರು ಎಕರೆ ತೋಟಕ್ಕೆ ಬಂದೀವಿ. ಇದು ಈ ಕಡೆ ನಮ್ಮ ಬಾಗೇವಾಡಿ ರೂಟ್ ಕಡೆ ಬರುತ್ತಿದೆ, ನಮ್ಮ ತವ್ರ ಮನೆ ರೂಟ್ ಕಡೆ. ಏನು ತುಳಿದಿಲ್ಲಮ್ಮ ನೋಡ್ರಿ, ಬೆಳೆ ತುಳಿಬೇಡ ಅಂತ ಹೇಳ್ತಾ ನೋಡ್ರಿ. ಎಲ್ಲೈತಿ ಬೆಳೆ ಅದು? ಇಲ್ಲೈತಲ್ಲ, ಎಷ್ಟು ಸಣ್ಣದೈತಲ್ಲ ಇದು ತೊಗರಿ.
ಅಲ್ಲಿ ನೋಡಿನ ತೊಗರಿ ಅಟ್ಟದ ನೋಡಲ್ಲಿ.
ಇದು ತುಳಿಬಾರ್ದಲ್ಲ. ಎಲ್ಲಿದು ನಡ್ಬರ್ಕ್ ಹಾಯ್ಬೇಡ್ರಿ.
ಅಲ್ಲೇನು
ಅಲ್ಲಿ ಕಿತ್ತಾತ್ರಿ ನಡ್ರಿ, ಅಲ್ಲೇ ಸುಮ್ಮನೆ.
ಕಸ ಕಿತ್ತ ಕರ್ಕೊಂಬಂದಾರ ನೋಡ್ರಿ ನಮ್ಮ ಮನೆಯವರು. ಬೆಳೆ ನೋಡೋಣ ಬಾತ್ ಕರ್ಕೊಂಬಂದು ಕಸ ಕಿತ್ತ ಕರ್ಕೊಂಬಂದಾರ ನೋಡ್ರಿ ಇವ್ರು. ನಾವು ಇವ್ರು ಮನ್ಯಾಗ ಕಸ ಕಿತ್ತದೈತಂದ್ರೆ ನಾವು ಬರೋದಿಲ್ಲ ಅಂತೇಳಿ ನೋಡ್ರಿ ಇವ್ರು ನೋಡ್ಕೊಂಡು ಬರೋಣ ಬಾ ಅಂತೇಳಿ ಕರ್ಕೊಂಡು ಬಂದಾರ ನಮಗೆ.
ನಾಶ ಮಾಡಿದಪ್ಪ, ನಾಶ ಮೊದಲಿಲ್ಲ.
ನೋಡ್ರಿ, ಇದು ತೊಗರಿ ಎಲ್ಲಿ ತಕ ಐತ್ರಿ ಇದು ಹೊಲ? ನೋಡ್ರಿ, ಅಲ್ಲಿ ತಕ ಐತಿ. ನಾವು ಫುಲ್ ದಂಡಿಗೆ ನೋಡ್ರಿ ನಾವು ಹೊರಟಿದ್ದು. ಈ ನೋಡ್ರಿ, ಕಸ ಇಷ್ಟಾಗೈತಿ ಇಲ್ಲಿ ತೊಗರಿ ಅದ, ಇಲ್ಲಿ ಕಸ ಐತಿ ನೋಡ್ರಿ. ಕಸ ಕಿತ್ತಕ್ಕೆ ಬಂದೀವಿ. ಮನೆಯವರು ನಮ್ಮ ಮಕ್ಕಳು ಎಲ್ಲರೂ ಸೇರಿ ಕಸ ಕಿತ್ಲಿಕತ್ತೇವೆ ನೋಡ್ರಿ ನಾವು. ಶಂಕ ಎಲ್ಲೆಲ್ಲಿ ಬರ್ತೈತಮ್ಮ ಶಂಕ? ನಿಮ್ಮ ಅಕ್ಕನ ಕೈಯಾಗದ ನೋಡ್ರಿ. ಇಲ್ಲಿ ನಮ್ಮ ಎದ್ರ ಹೊಲಕ್ಕೆ ಬಂದೀವಿ ತೋಟಕ್ಕೆ. ಕಸ ಕಿತ್ತಕತ್ತೀವಿ ನೋಡ್ರಿ. ಎಲ್ಲ ಭಾಳ ಹೊಲಸಾಗೈತಿ ನೋಡ್ರಿ. ನೋಡ್ರಿ, ಎಲ್ಲ ಭಾಳ ಹೊಲಸಾಗೈತ್ರಿ. ಜಾಸ್ತಿ ನಮ್ಮ ಮನೆಯವರೇ ಬರ್ದಾರ ಇಲ್ಲಿ. ಬರ್ರಿ, ಬಾವಿ ತೋರಿಸ್ತೀನಿ. ಇಲ್ಲಿ ಬಾವಿ ಐತಿ ನಮ್ದು ನೋಡ್ರಿ. ಇದು ನೋಡ್ರಿ, ಇದು ಬಾವಿ ರೀ. ಇದು ಯಾಕಂದ್ರೆ ಮುಚ್ಚಿವಿ ಎಲ್ಲ, ಆದ್ರೂ ಇಷ್ಟು ಆಳ ಐತಿ ಬಾವಿ. ಇಲ್ಲಿ ಎಷ್ಟು ಆಳ ಐತಿ ನೋಡ್ರಿ ಇದು ಬಾವಿ. ಇದೆಲ್ಲ ಕಸ ಎದ್ದು ಬಿಟ್ಟೈತಿ. ಮಳೆ ಅದು ಬಂದಾಗ ತುಂಬ್ಕೊಂಡ್ಬಿಡ್ತದ ನೋಡ್ರಿ ನೀರಿದು. ಈಗಲೂ ಕೆಳಗಡೆ ನೀರಿದಂತ ಇನ್ನಷ್ಟು ಸ್ವಲ್ಪ ಒಳಗೆ ಆಗಿದ್ರೆ ನೀರು ಬರ್ತದ ಅಂತ ಹೇಳ್ತಾರೆ ನಮ್ಮ ಮನೆಯವರು. ಈ ಕಡೆ ನೋಡ್ರಿ, ಅಲ್ಲಿ ನೋಡ್ರಿ ಬೇವಿನ ಗಿಡ. ಈ ಕಡೆ ಬರ್ರಿ, ನನ್ನ ಕಡೆ ಈ ಕಡೆ ಹೊಲ ನೋಡ್ರಿ ನಮ್ದು. ಇಲ್ಲೆಲ್ಲ ಸ್ವಲ್ಪ ತೊಗರಿ ಬಿತ್ತೀವಿ. ಮಳೆ ಆಗಿತ್ತು ಹೆಂಗ್ ಬರ್ರಿ, ಇನ್ನೂ ಕಸ ಕೀಳೋಣ. ಎಲ್ಲ ಆ ಕಡೆ ಕಸ ಆಗೈತಿ ನೋಡ್ರಿ. ನಾವು ಕಸದ ತೆಗೆದ್ರೆ ಅದು ತೊಗರಿ ಚೆನ್ನಾಗಿ ಬರ್ತೈತ್ರಿ. ಬರ್ರಿ, ತೊಗರಿ ತೋರಿಸ್ತೀನಿ ನೋಡ್ರಿ. ತೊಗರಿ ಈ ಥರ ಚೆನ್ನಾಗೈತಿ, ಗಾಳಿ ಒಂದು ಬಿಟ್ಟೈತಿ ನೋಡ್ರಿ. ತೊಗರಿ ಎಷ್ಟು ಚೆನ್ನಾಗಿ ಬಂದೈತಿ. ಬಂದ್ ನೋಡಿ ನೋಡ್ರಿ, ಇಷ್ಟದಾಗ ಕಸ ಎಲ್ಲ ತೆಗೆದ್ವಿ. ಹತ್ತು ಗಂಟೆಗೆ ಬಂದಿದ್ವಿ, ಈಗ ಸಮಯ ಹನ್ನೆರಡು ಗಂಟೆ ಆಗೈತೆ ನೋಡ್ರಿ. ಈಗ ಮನೆಗೆ ಅದು ಹೋಗುಣ ಈಗ. ನೋಡ್ರಿ, ಇನ್ನ ಕಿತ್ಲಾತಾರ ನಮ್ಮ ಮನೆಯವರು. ಅವ್ರು ಹೊಲ್ದಾಗ ಬಂದ್ರೆ ಸುಮ್ ಕೊಡಲ್ಲ ನೋಡ್ರಿ, ಒಟ್ಟು ಎಲ್ಲಿದ್ರು ಅಟ್ಟು ಸ್ವಚ್ಛ ಇಡ್ತಾರೆ, ಎಲ್ಲ ಕಡೆ ಕಸ ಕಿತ್ತಾರ ನೋಡ್ರಿ ಅವರು. ಅಂದ್ರೆ ಸ್ವಚ್ಛ ಇಟ್ರೆ ಚಂದಾಗಿ ಬೆಳೆ ಬರ್ತದೆ ನೋಡ್ರಿ.
ನೋಡ್ರಿ, ಗಾಳಿ ಹಾರ್ ಹೊಂಟಿ.
ಗಾಳಿ ಒಂದು ಬಿಟ್ಟದ್ರಿ.
ಹಾರ್ ಹೊಂಟಿ ನೋಡ್ರಿ.
ಹಾಂ, ಪ್ರಣವಿ ಪ್ರಣವಿನಿ ಹಾರ.
ನೋಡ್ರಿ, ಇವತ್ತು ಬೆಳಗ್ಗೆ ಬೇಗ ತೋಟಕ್ಕೆ ಹೋಗಿದ್ವಿ, ಸ್ವಲ್ಪ ಕಸ ಅದು ಎಲ್ಲ ಕೆಳ ತೆಗೆದು ಬಂದ್ವಿ. ಈಗ ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಟಿಫಿನ್ ಮಾಡಿಕೊಂಡು ಸ್ಕೂಲಿಗೆ ಹೊರಟಾರ ನೋಡ್ರಿ. ಇವತ್ತು ನ್ಯೂ ಯೂನಿಫಾರ್ಮ್ದೊಳಗೆ ಲುಕ್ ಚೆನ್ನಾಗಿ ಅನಿಸ್ಲಿಕತ್ತೈತಿ. ನಿಮಗೂ ಚೆನ್ನಾಗಿ ಅನಿಸಿದರೆ ಕಾಮೆಂಟ್ ಬಾಕ್ಸ್ ಒಳಗೆ ಸೂಪರ್ ಅಂತೇಳಿ ಕಳಿಸ್ರಿ. ನೋಡ್ರಿ, Pranavi ಪ್ರಗತಿ ಬೇರೆ ಸ್ಕೂಲಿಗೆ ಅಡ್ಮಿಷನ್ ಮಾಡೈತಿ, ನ್ಯೂ ಆಗಿ ಯೂನಿಫಾರ್ಮ್ ಹಾಕ್ಕೊಂಡು ಇವತ್ತು ಸ್ಕೂಲಿಗೆ ಹೊರಟಾರ ನೋಡ್ರಿ ಅವರು.
ಹಾದಿಯಲ್ಲಿಲ್ಲ ನರ ಮನುಷ್ಯ ನೋಡಿ ಹುಚ್ಚನಾಗಿ ಮೆರಿತಾವನೆ. ಸುಳ್ಳು, ಮೋಸ, ವಂಚನೆ, ಅಹಿಂಸೆ, ಅನ್ಯಾಯ, ದುರ್ಬುದ್ಧಿ, ದುಶ್ಚಟ ಹೆಚ್ಚಾಗಿ ಕಂಡವರ ಮನೆ ಕಸ್ಕೊಂತಾನೆ, ಕಂಡವರ ಭೂಮಿ ಕಸ್ಕೊಂತಾನೆ, ಈ ಕಂಡವರ ಹೆಣ್ಮಕ್ಳ ಮೇಲೆ ಕೆಟ್ಟು ಬರೆ ನೋಡುವಂತ ಮಂದಿ ಮಕ್ಕಳು ಅತಿ ಹೆಚ್ಚಾಯ್ತಾರೆ. ಇಲ್ಲಿ ತಂದೆ ತಾಯಿ ಸೇವೆ ಮಾಡೋ ಮಕ್ಳು ಅಂದ್ರೆ ತಂದೆ ತಾಯಿನ ಮನೆಯಿಂದ ಆಚೆ ಇಡ್ತಾರೆ, ಗ್ರಾಮದಿಂದ ಆಚೆ ಇಡ್ತಾರೆ. ಹೆಂಡತಿ ಮಕ್ಕಳಿಗೆ ತೂಗು ತೊಟ್ಲು, ತಂದೆ ತಾಯಿ ನೋಡಿ ಬೂದಿಯ ಕೆಂಡದ ಯೋಗ ಐತೆ ನೋಡ್ರಪ್ಪ. ಹಿಂದೆ ನಮ್ಮ ನಮ್ಮ ಬಸವಣ್ಣಪ್ಪನವರು ಕೊಡೆಕೆಲ್ ಮುತ್ತರು ಹಲವಾರು ಒಂದು ಕಾರಣ ಸಾರಿದ್ರು. ಇಲ್ಲಿ ನಲವತ್ತು ವರ್ಷಗಳ ಹಿಂದೆ ಅತ್ತೆ ಮಾತಿಂದೆ ಆಗ್ಬೇಕು, ಸೊಸೆ ಮಾತು ಮುಂದೆ ಆಗ್ಬೇಕು, ಗಂಡ ಸತ್ತ ಮುಂದೆ ದೇಶವನ್ನು ಆಳಬೇಕು, ಒಂದು ಗುಂಡಿಯಲ್ಲಿ ಒಂಬತ್ತು ಹೆಣ ಮುಚ್ಚಬೇಕು, ಕಾಡೋಗಿ ನಾಡಾಗಬೇಕು. ಎರಡ್ ಸಾವಿರದ ಒಂದರಲ್ಲಿ ಇದೇ ನಮ್ಮ ಒಂದು ಕೇಂದ್ರ ರಕ್ತದ ಮಳೆ ಬರಬೇಕು, ಕುಂತು ಕುಂತಲ್ಲೇ ಮರಣ, ನಿಂತು ನಿಂತಲ್ಲೇ ಮರಣ, ಈಶಾನ್ಯ ದಿಕ್ಕಿಂದ ಬರುವಂತ ವಾಯುಗಳಿಂದ ಇಡೀ ವಿಶ್ವಕ್ಕೆ ನೋವಂತ ಸಾರಿದ್ರು. ನೋಡ್ರಿ, ಶರಣರ ವಾಕ್ಯ ಪ್ರತಿಯೊಂದು ಕರೆಯಾಗಿದೆ. ಈಶಾನ್ಯ ದಿಕ್ಕಿನ ಬಂದಂತ ಒಂದು ಕೊರೋನಾ ಗಾಳಿಯಿಂದ ಇಡೀ ವಿಶ್ವಕ್ಕೆ ನೋವು ಕೊಡ್ತು ನೋಡಿ. ನಾನೂ ಜಾಣ, ನನ್ನ ಮಕ್ಕಳು ಜನ ಮೇರಿ ಬೇಡ್ರಯ್ಯಪ್ಪ. ಮುಂದೆ ಬರುವಂತ ಯೋಗ ನೋಡಿ, ಕಲಿಕಾಲದ ಯೋಗವೈತೆ ನೋಡಿ. ಆ ಕಾಲಕ್ಕೆ ಗಂಡು ಮಾತು ಹಿಂದೆ ಆಗುತ್ತೆ ನೋಡಿ, ಹೆಣ್ಣು ಮಾತು ಮುಂದೆ ಆಗುತ್ತೆ. ಗಂಡಿನ ಒಂದು ಸ್ವತಂತ್ರ ಮುಗ್ದೋಗುತ್ತೆ ನೋಡಿ, ಹೆಣ್ಣಿನ ರಾಜುವಂತ ಕಾಲವಿದೆ ನೋಡಿ. ಆ ಕಾಲಕ್ಕೆ ಮಂದಿ ಮಕ್ಕಳು ತಂದೆ ತಾಯಿ ಸೇವೆ ಮಾಡೋ ಮಕ್ಳು ಅಂದ್ರೆ ಎತ್ತ ತಂದೆ ತಾಯಿಯ ದೇಹವನ್ನ ರೊಕ್ಕಕ್ಕಾಗಿ ನೋಡಿ ಮಕ್ಕಳೊಂದು ದವಾಖಾನೆ ಮಾಡ್ಕೊಂತಾರೆ. ಇನ್ನ ಸಾರುವುದಿನ ಹಲವಾರಿದೆ, ಕೇಳುವಂತ ಮಂದಿ ಇಲ್ಲ. ಈ ಓಣಿಗೆ ಸಾಕಂತೇಳಿ ನೋಡಿ ನಾವು ಮುಂದಿನ ಓಣಿಗೆ ಪಾದ ಹುಡ್ತೀವಿ. ಯಾವ ಶಿವ ಶರಣರು, ಯಾವ ಶಿವ ಜಂಗಮರು, ಒಬ್ಬ ತಂದೆ ತಾಯಿ ಸರು ಗುರುಭಕ್ತರು ಒಂದು ಗುರುವಿನ ಕಾಣಿಕೆ ದಾನ ಕೊಡ್ರು ತಮ್ಮ ಈ ಓಣಿಗಳದಾಗ್ಲಿ, ಓಣಿತ ಮಂದಿಗಳದಾಗ್ಲಿ.
ನೋಡ್ರಿ, ಕೊಡೇಕಲ್ ಮಠದ ಅಜ್ಜಾರು ಬಂದಾರು. ವರ್ಷ ಬರ್ತಾರೆ ನೋಡ್ರಿ ಅವರು. ಎಲ್ಲ ಈ ಮಳೆದಾಯಿತು, ಬ ಮಳೆ ಬೆಳೆ ಈ ವರ್ಷದ ಏನೇನೈತಿ ಎಲ್ಲ ಹೇಳಿಕೆಗಳನ್ನು ಹೇಳ್ತಾರೆ ರೀ ಅವರು. ಸ್ವಲ್ಪ ನಂಗೆ ಎಷ್ಟು ಆಗ್ತದೆ ಅಷ್ಟೇ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡೀನಿ. ಅವ್ರು ಫಸ್ಟಿಗೇನೆ ಹೇಳಿಕತ್ತಿದ್ರು, ನಾವು ಒಳಗಿಂದ ಹೊರಗಡೆ ಬರೋಟ್ಟಿಗೆ ಅವ್ರು ಕೆಲವೊಂದು ಹೇಳಿಕೆಗಳನ್ನು ಹೇಳ್ಯಾರು. ಈ ಸಲ ಮಳೆ ಎಷ್ಟು ಆಗ್ತೈತಿ, ಏನೈತಿ, ಎಲ್ಲೆಲ್ಲಿ ವಾತಾವರಣ ಹೇಗೈತಿ, ಈ ವರ್ಷ ಎಷ್ಟು ಚಲೋ ಐತಿ, ಏನು ಕೆಡಕಾಗ್ತದೆ, ಏನು ಒಳ್ಳೇದಾಗ್ತದೆ ಅನ್ನೋದನ್ನ ಈಗ ಭವಿಷ್ಯ ನೋಡಿದ್ರು ನೋಡ್ರಿ ಅವರು. ಕೊಡೇಕಲ್ ಅಜ್ಜಾರವ್ರು ವರ್ಷ ಬರ್ತಾರೆ, ಮಠದ ಅಜ್ಜಾರವರು. ಹಾಗೆ ನೋಡ್ರಿ, ಈಗ ಮಳೆ ಸ್ವಲ್ಪ ಜಿಟಿ ಜಿಟಿ ಮಳೆ ಬರ್ಲಾತದ ನೋಡ್ರಿ. ಈ ಊರಿಗೆ ಅಪರೂಪ ನೋಡ್ರಿ. ಅದು ಬರಲೇ ಬೇಡ ಬರಲೇ ಬೇಡ ಅಂತದ್ ನೋಡ್ರಿ. ಸ್ವಲ್ಪ ಮಳೆ ಬಂದರೆ ರೈತರಿಗೆಲ್ಲ ಚಲೋ ನೋಡ್ರಿ. ನಮ್ಮ ಕಡೆ ಭಾಳ ಕಡಿಮೆ.
ಸಾವಕಾಶ ಗಾಡಿ ಅದ ಹಿಂದೆ ನಿಂದ್ರ. ಅಮ್ಮಿನಿ ಇಳಿ, ಯಾಕೆ ಅಕ್ಕ ಒಬ್ಬಕ್ರೆ ಆಡ್ಲಿ ಆತದ್ ನಡ್ರಿ, ಒತ್ತಿಡಿ, ಸಾವಕಾಶ ಹೋಗ ಪ್ರಣ.
ನೋಡ್ರಿ, ಮಕ್ಕಳು ಸ್ಕೂಲ್ ಬಿಟ್ಟ ತಕ್ಷಣ ಈ ಥರ ಸೈಕಲ್ ತೊಗೊಂಡು ಅಕ್ಕ ತಂಗಿ ಇಬ್ಬರು ಈ ಥರ ಸೈಕಲ್ ಆಡ್ತಾರೆ ನೋಡ್ರಿ. ಈವ್ನಿಂಗ್ ಟೈಮ್ ಗಾಡಿ ಅಡ್ಡಾಡ್ತಾವು, ಸೈಡಿಗೆ ಆಡ್ರಮ್ಮ ಅಂತ ಹೇಳಿದ್ರು ಕೇಳೋದಿಲ್ಲ. ಇಬ್ಬರು ನೋಡ್ರಿ ಅಕ್ಕ ತಂಗಿ ಸೈಕಲ್ ಆಡ್ಲಿಕತ್ತಾರ. ಮೊದಲು ಸೈಕಲ್ ಹೊಡಿಲಿಕ್ಕೆ ಹೆದರ್ತಿದ್ಲು, ಈಗ ತಂಗಿ ಕೂಡಿಸ್ಕೊಂಡು ಸೈಕಲ್ ಹೊಡಿಲಾತ್ತಾಳ ನೋಡ್ರಿ pranavi.
ಸಾವಕಾಶ ಬರ್ರಿ, ಸಾವಕಾಶ ಬಾ. ಹಾಂ, ಇಲ್ಲಿಗೆ ಸ್ಟಾಪ್ ಮಾಡ್ತೀರಾ? ಹಾಂ, ಸಾಕು ಬಿಡು, ಸಾಕು.
ನೋಡ್ರಿ, ಮಕ್ಕಳು ಸ್ವಲ್ಪ ತಿನ್ನೋದಕ್ಕೆ ಏನ್ರ ಬೇಡ್ಲಿಕತ್ತಿದ್ರು, ಅದಕ್ಕೆ ಸ್ವಲ್ಪ ಸಕ್ಕರೆ ಕೊಬ್ಬರಿದು ಪೌಡ್ರ್ ಮಾಡಿಕೊಂಡು ಈ ಥರ ಮಕ್ಕಳಿಗೆಲ್ಲ ಕರ್ಚಿಕಾಯಿ ಮಾಡ್ಕೊಡ್ಲಾತಿ ನೋಡ್ರಿ. ನೋಡ್ರಿ, ಈವ್ನಿಂಗ್ ಟೈಮು ಮಕ್ಕಳು ಸ್ವಲ್ಪ ಸ್ವೀಟ್ ಬೇಡ್ಲಿಕತ್ತಿದ್ರು, ಅವ್ರಿಗೆ ಏನು ಮಾಡ್ಕೊಡೋದು, ಕರ್ಚಿಕಾಯಿ ಬೇಡ್ಲಿಕತ್ತಿದ್ರು ನೋಡ್ರಿ ಅವರು. ಮನೆಯೊಳಗೆ ಸಕ್ಕರೆ ಇರ್ತೈತಿ, ಕೊಬ್ಬರಿ ಇರ್ತದೆ, ಒಣ ಕೊಬ್ಬರಿ, ಏಲಕ್ಕಿ, ಕೊಬ್ಬರಿ ಹೆರ್ಚಿ ಎಲ್ಲ ಸಕ್ಕರೆ ಪೌಡ್ರ್ ಮಾಡಿಕೊಂಡು ಈ ಥರ ನಾನು ಕರ್ಚಿಕಾಯಿ ಮಾಡೀನಿ ನೋಡ್ರಿ ಮಕ್ಕಳಿಗೆ. ನೋಡ್ರಿ, ಕರ್ಚಿಕಾಯಿ ಒಂದು ಸ್ವಲ್ಪ ಕೆಂಪು ಮುಡಿ ಮ್ಯಾಗ ಬರುವಂಗೆ ಕರಿಬೇಕು ನೋಡ್ರಿ, ಈ ಥರ ಕರಿಬೇಕು ನೋಡ್ರಿ. ಎಣ್ಣೆ ಚಲೋ ಎಣ್ಣೆ ಒಳಗೆ, ಜಮೀನು ಎಣ್ಣೆ ಒಳಗೆ, ಶೇಂಗಾದ ಎಣ್ಣೆ, ಚಲೋ ಎಣ್ಣೆ ಒಳಗೆ ಕರಿಬೇಕು ನೋಡ್ರಿ. ಇವು ಪಾಮ್ ಎಣ್ಣೆ ಒಳಗದು ಮಕ್ಳಿಗೆ ಕರೆದು ಕೊಡಬಾರ್ದು, ಯಾಕಂದ್ರೆ ಕೆಮ್ಮದು ಹತ್ತೈತಿ. ಮಕ್ಕಳಿಗೆ ಶುದ್ಧವಾದ ಎಣ್ಣೆ ಒಳಗೆ ಕರೆದು ಕೊಡ್ಬೇಕು ನೋಡ್ರಿ. ತುಂಬ ಚೆನ್ನಾಗಿ ಕಾಣಿಸ್ತದೆ ಹಾಗೂ ಟೇಸ್ಟ್ ಇರ್ತೈತಿ, ಅದ್ಭುತವಾಗಿರ್ತೈತಿ. ಯಾರೆಲ್ಲ ನೋಡ್ಲಿಕತ್ತೀರಿ ನೀವು ಮನೆಯೊಳಗೆ ಟ್ರೈ ಮಾಡಿರಿ.
ನೋಡಿರಿ, ಈ ಥರ ಕೆಂಪು ಮುಡಿನ ಮ್ಯಾಗ ಕೆಂಪು ಮುಡಿನ ತನಕ ಬರ್ಬೇಕು ನೋಡಿರಿ, ಅಂದರೆ ಚೆನ್ನಾಗಿ ಬೆಂದಾವ ತರ್ತಿದ್ದು ನೋಡ್ರಿ. ಒಂದು ಸ್ವಲ್ಪ ಎಣ್ಣೆ ಜಾನದಕ್ಕೆ ಈ ಥರ ಮಾಡಬೇಕು, ತುಂಬ ಟೇಸ್ಟಾಗಿರ್ತೈತಿ. ಪುಟಾಣಿ ಅಲ್ಲಿಂದ ಬೆಲ್ಲ ಸಕ್ಕರೆ ಅದು ಇಲ್ಲ ಸಾರಿ, ಪುಟಾಣಿ ಬೆಲ್ಲ ಏಲಕ್ಕಿ ಅದನ್ನು ಪೌಡ್ರ್ ಮಾಡಿಕೊಂಡು ಕರ್ಚಿಕಾಯಿ ಮಾಡ್ತಾರೆ ನೋಡ್ರಿ ನಮ್ಮ ಉತ್ತರ ಕರ್ನಾಟಕ ಸೈಡು, ಅಂದ್ರೆ ನಾಗರ ಅಮಾವಾಸ್ಯೆ ಸುತ್ತು ಆವಾಗೂ ಚೆನ್ನಾಗಿರ್ತೈತಿ. ಈಗ ಸುಮ್ಮ ಮಕ್ಕಳಿಗೆ ಬೇಕಾಣ ಅವ್ರಿಗೆ ಏನ್ರ ಬೇ ಸ್ಕೂಲಿಂದ ಬರೋಣ ಬೇಡ್ತಾರಲ್ರಿ, ಸೊ ಹೀಗಾಗಿ ಮಾಡಿಕೊಡೋದು ಮಕ್ಕಳಿಗೆ. ನೋಡ್ರಿ, ಜಸ್ಟ್ ಈಗ ಮಾಡಿದ್ದು ಉಬ್ಲಿಕತ್ತಾವು.
ನೋಡಿರಿ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಏನಾದರೂ ಇದ್ದರೆ ಕಾಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ಲಿಕತ್ತೀರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿ ವಿಡಿಯೋಕ್ಕೆ ಲೈಕ್ ಮಾಡಿರಿ. ಹಾಗೆ ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ, ಎಂಡ್ವರೆಗೂ ನೋಡ್ತಾ ಹೋಗ್ರಿ. ಈ ಸಕ್ಕರೆದು ಕರ್ಚಿಕಾಯಿ ನೀವು ಮನೆಯೊಳಗೆ ಟ್ರೈ ಮಾಡಿರಿ. ಪುಟಾಣಿ ಕರ್ಚಿಕಾಯಿನೂ ಚಲೋ ಆಗ್ತೈತಿ, ಸಕ್ಕರೆ ಕರ್ಚಿಕಾಯಿನೂ ಚಲೋ ಆಗ್ತೈತಿ. ಓಕೆ, ಒಂದು ನೆಕ್ಸ್ಟ್ ವಿಡಿಯೋದೊಳಗೆ ನೀವು ವಿಡಿಯೋದಲ್ಲಿ ಸಿಗೋಣ. Take care, bye.